ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ಬಂದಿರೋ ಜಾಗ ಒಂದೂವರೆ ಎಕರೆ ಇದು ಕೊಡುವಂಥದ್ದು. ಈ ಫೆನ್ಸ್ ಏನು ತೆಂಗಿನ ಗಿಡ ಹಾಕಿದಾರೋ ಇದು ಬಾಕ್ಸ್ ಟೈಪಲ್ಲಿ ಸ್ಕ್ವಯರ್ ಆಗಿದೆ. ಇದು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು. ಕೊಳ್ಳೇಗಾಲದಿಂದ ಒಂದು ಹದಿನೈದು ಹದಿನಾರು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ನೋಡಿ, ಅಕ್ಕಪಕ್ಕ ಎಲ್ಲ ತೋಟ, ವಿಲೇಜ್ ನಿಯರೇ. ಇದು ಬೆಂಗಳೂರಿಂದ ನೂರ ಐವತ್ತೈದು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಒಂದು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ತೆಂಗಿನ ಗಿಡ ಹಾಕಿರೋದು, ಅವರು ಬೋರಿಂದ ನೀರು ಹಾಕ್ಕೊಂಡು ಡ್ರಿಪ್ಪು ಜೋಳ ಹಾಕ್ತಾ ಇದ್ದಾರೆ. ನೋಡಿ, ಒಳ್ಳೆ ವ್ಯೂ ಹಿಂದೆ, ತುಂಬ ಸೂಪರಾಗಿದೆ ಜಾಗ ಮಾತ್ರ. ಈ ತಾರ್ ರೋಡ್ಗೆ ಈ ಕಡೆನೂ ವಿಲೇಜು, ಆ ಕಡೆನೂ ವಿಲೇಜ್ ಇದೆ. ಮಣ್ಣು ಮಾತ್ರ ಕೆಂಪು ಮಣ್ಣು. ಅಲ್ಲಿ ನೋಡಿ, ಸುತ್ತ ಮನೆಗಳು ಕೊಡ್ತಾ ಇದ್ದಾರೆ. ಈ ಕಡೆನೂ ಮನೆ ಕಟ್ತಾ ಇದ್ದಾರೆ, ಈ ಕಡೆನೂ ತೋ- ಎಲ್ಲ ಸುತ್ತ ತೋಟ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಜಾಗ ಮಾತ್ರ, ಬ್ಯೂಟಿಫುಲ್ಲು. ರೆಡ್ಡು ಮಣ್ಣಂತೂ ರೆಡ್ಡು ಮಣ್ಣು. ನೋಡಿ, ಸುತ್ತ ತೋಟಗಳೇನೆ, ತೆಂಗು ಗಿಂಗು ಹಿಂದೆ ಎಲ್ಲ ತೋಟಗಳೇನೆ, ಮನೆಗಳು ಸುತ್ತ ತೋಟದ ಮನೆಗಳು, ವಿಲೇಜು ಎಲ್ಲ ಹತ್ರ ಇದೆ.